ನಾವು ಸಿದ್ಧಾರೂಢ ಸ್ವಾಮೀಜಿಯ ಮಂಗಳಾರತಿಯ ಸರಳ ಮತ್ತು ಆಳವಾದ ಶೈಲಿಯಲ್ಲಿ ವಿವರಣೆಯನ್ನು ತಿಳಿದುಕೊಳ್ಳಲು ಪ್ರಯತ್ನ ಮಾಡೋಣ. ಸಿದ್ಧಾರೂಢಜ್ಜಾರ ನಮ್ಮ ಗುರು ಅಷ್ಟೇ ಅಲ್ಲ, ಅವರು ಅಜ್ಞಾನವನ್ನು ನಾಶ ಮಾಡುವ ಬೆಳಕು. ಅವರ ಮಾತುಗಳು ಕೇವಲ ಉಪದೇಶವಲ್ಲ, ಅವು ಅಜ್ಞಾನವನ್ನು ನಾಶಗೊಳಿಸುವ ಅಗ್ನಿ. ನಮ್ಮ ಸಿದ್ಧಾರೂಢ ಸ್ವಾಮೀಜಿ ಮಠದೊಳಗೆ ಏನೆಲ್ಲ ಹಚ್ಚಿದ ದೀಪ ಜ್ಯೋತಿ ಎಲ್ಲರಿಗೂ ಬೆಳಕು ನೀಡಲಿಕ್ಕತ್ತದ, ಅದು ನಮ್ಮ ದಿವ್ಯ ಜ್ಞಾನವನ್ನು ಪ್ರತಿಬಿಂಬಿಸುತ್ತದೆ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆನಾರುತಿಯ, ಗುರುವರ ಬೆಳಗುವೆನಾರುತಿಯ. ಹೇ ಸಿದ್ಧಾರೂಢ ಸ್ವಾಮೀಜಿ, ನಿನ್ನ ದಿವ್ಯತೆ ಬೆಳಕಿನಂತೆ ಹೊಳೆಯುತ್ತದೆ. ಹೇ ಗುರು, ನೀನು ನಮಗೆ ಮಾರ್ಗದರ್ಶನವನ್ನು ಮಾಡುತ್ತಿರುವೆ. ನಿನ್ನ ಜನ್ಮ ದೇವರ ಅವತಾರ. ಈ ಪವಿತ್ರ ಭೂಮಿ ಒಳಗ ಸಾವಿರಾರು ಜನರ ಬೆಳಕನ್ನು ಬೆಳಗಾಗಿಸಲು ಬಂದ ನಿನ್ನ ದೇವರ ಅವತಾರ ಎಲ್ಲರಿಗೂ ಬೆಳಕನ್ನು ನೀಡುತ್ತಿದೆ. ಸಿದ್ಧಾರೂಢ ಎಂದರೆ ಸತ್ಯದಲ್ಲಿ ಅಚಲವಾಗಿ ನೆಲೆಸಿರುವವನು ಎಂದರ್ಥ. ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದಿ, ಗುರುವರ ಅರ್ಥವ ಬೋಧಿಸಿದಿ. ಮೋಕ್ಷವನ್ನು ಬಯಸುವವರಿಗೆ ನೀನು ಪರಮತತ್ವದ ಅರ್ಥವನ್ನು ಬೋಧಿಸಿದಿ. ಹೇ ಗುರು, ನಿಜವಾದ ಸತ್ಯವನ್ನು ತಿಳಿಯಲು ದಾರಿ ತೋರಿಸಿದಿ. ತ್ಯಾಗ ಅಂದ್ರೇನು? ಕೆಲವರು ಅವರ ಕುಟುಂಬವನ್ನು ತ್ಯಜಿಸುವುದು, ಅವರ ದುಡ್ಡನ್ನು ತೊರೆಯುವುದು ಎಂದುಕೊಳ್ಳುತ್ತಾರೆ. ಆದರೆ ನಿಜವಾದ ತ್ಯಾಗವೆಂದರೆ ಭ್ರಮೆಯ ಮೇಲಿನ ಆಸಕ್ತಿಯನ್ನು ಬಿಟ್ಟು ಬಿಡುವುದು. ಇವರು ಚಿಕ್ಕ ವಯಸ್ಸೊಳಗ ಮನೆಯಿಂದ ಹೊರಟರು, ಆದ್ರೆ ಅವರು ಪರಮ ಸತ್ಯವನ್ನು ಅರಿಯಲು ಹೊರಟಿದ್ದರು. ಅವರು ಸಂತರನ್ನು ಭೇಟಿ ಮಾಡಿದರು, ತತ್ವ ಚರ್ಚೆಯಲ್ಲಿ ಭಾಗವಹಿಸಿದರು, ಸಾಧಾರಣ ಜನರೊಡನೆ ಜೀವನವನ್ನು ನಡೆಸಿದರು. ಪ್ರತಿ ಹೃದಯದಲ್ಲೂ ದೇವರಿದ್ದಾನೆ ಎಂಬುದನ್ನು ತಿಳಿಸಿಕೊಟ್ಟರು. ಅಂತಿಮವಾಗಿ ಗಜದಂಡ ಮಹಾರಾಜರ ದಿವ್ಯ ಸನ್ನಿಧಿಯಲ್ಲಿ ಅವರು ನಿಜವಾದ ಸತ್ಯದ ಅನುಭವವನ್ನು ಪಡೆದುಕೊಂಡರು. ಉಕ್ಷಾವಾಹನ ಶಂಕರ ನಾಮೋಚ್ಚಾರವ ಮಾಡಿಸಿದಿ, ಗುರುವರ ಉಚ್ಚಾರವ ಮಾಡಿಸಿದಿ. ನೀನು ಶಿವನ ಪವಿತ್ರ ನಾಮವನ್ನು ಈ ಭೂಮಿಯಲ್ಲಿ ಪ್ರತಿಧ್ವನಿಸಿದಿ. ಹೇ ಗುರು, ದೇವರ ನಾಮ ಸ್ಮರಣೆಯನ್ನು ಪ್ರತಿಯೊಬ್ಬರಿಗೂ ನೀನು ನೀಡಿದಿ. ಸಿದ್ಧಾರೂಢ ಸ್ವಾಮೀಜಿಗಳು ಜನರನ್ನು ಅದ್ಭುತಗಳನ್ನು ತೋರಿಸುವ ಮೂಲಕ, ಅವರ ಮನಸ್ಸನ್ನು ಪರಿವರ್ತಿಸುವ ಮೂಲಕ ಒಂದು ಶಕ್ತಿಯನ್ನು ಪ್ರತಿಬಿಂಬಿಸುತ್ತಿದ್ದರು. ಒಬ್ಬ ಕುರುಡನಿಗೆ ದೃಷ್ಟಿ ಕೊಡುತ್ತಿದ್ದರು ಅಂದರೆ ಅದು ಕೇವಲ ಭೌತಿಕವಾಗಿ ಅಲ್ಲ, ಪರಮ ಸತ್ಯವನ್ನು ನೋಡಲು. ಒಬ್ಬ ಬಡ ರೈತನಿಗೆ ನೆಮ್ಮದಿ ಕೊಡುತ್ತಿದ್ದರು ಅಂದರೆ ಅದು ದುಡ್ಡಿನಿಂದ ಅಲ್ಲ, ಅದು ಶರಣಾಗತಿಯಿಂದ. ಒಬ್ಬ ಸಾಯುತ್ತಿರುವ ವ್ಯಕ್ತಿ ಮಂದ ಹಾಸಿಸುತ್ತಿದ್ದನು ಅಂದರೆ ಅವನು ನಾನು ಶರೀರವಲ್ಲ, ನಾನು ಶಾಶ್ವತ ಆತ್ಮ ಎಂಬ ಸತ್ಯವನ್ನು ಅರಿತುಕೊಳ್ಳಲು.
ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ನೀನು ರಾಮನ ಭಕ್ತಿಯೂ ಶಿವನ ವೈರಾಗ್ಯವೂ ಇದ್ದ ದಿವ್ಯ ಸ್ವರೂಪ. ಹೇ ಗುರು, ನೀನು ಪರಮಾತ್ಮನ ಚೈತನ್ಯ. ಇವರ ಶ್ರೇಷ್ಠ ಉಪದೇಶ ಏನಂದ್ರೆ ಭಯವನ್ನು ನಾಶಗೊಳಿಸುವುದು. ಮರಣದ ಭಯ, ವಿಫಲತೆಯ ಭಯ, ಪ್ರಿಯ ಜನರನ್ನು ಕಳೆದುಕೊಳ್ಳುವ ಭಯ. ಕಾಮಕ್ರೋಧವಾನಾಶಿಸಿ ಜಗದೊಳು ಶಾಂತಿಯ ಬೀರಿದಿ, ಗುರುವರ ಶಾಂತಿಯ ಬೀರಿದಿ. ನೀನು ಇಹಲೋಕದಲ್ಲಿ ಶಾಂತಿಯನ್ನು ಹರಡಿದಿ. ಹೇ ಗುರು, ಎಲ್ಲರಿಗೂ ನೆಮ್ಮದಿಯನ್ನು ತಲುಪಿಸಿದಿ. ಇವರ ಸಂದೇಶ ಏನಂದ್ರ ಸತ್ಯವನ್ನು ಕಲಿಸುವುದಲ್ಲಾರ್ದನ ಅವರ ಮೋಹಗಳನ್ನು ಕಿತ್ತು ಹಾಕುವುದು. ಸತ್ಯವನ್ನು ಅರಿಯಲು ಶ್ರದ್ಧೆಯನ್ನು ಇಡಬೇಕು. ಚರಣ ಭಜಕರ ದುರಿತ ವೃಂದವ ತ್ವರಿತ ದಿನಾಶಿಸಿದಿ, ಗುರುವರ ತ್ವರಿತ ದಿನಾಶಿಸಿದಿ. ಗುರುವಿನ ಚರಣಗಳಿಗೆ ಶರಣಾದವರು ತಮ್ಮ ಪಾಪಗಳನ್ನು, ದುಃಖಗಳನ್ನು, ಅಜ್ಞಾನವನ್ನು ಕ್ಷಣಾರ್ಧದಲ್ಲಿ ನಾಶವಾಗುವುದನ್ನು ಅನುಭವಿಸುತ್ತಾರೆ. ಗುರುಗಳು ಪಾಪಗಳನ್ನು ಅಜ್ಞಾನದ ಮೂಲಕ ಸಂಪೂರ್ಣವಾಗಿ ದೂರ ಮಾಡುತ್ತಾರೆ. ಇದರಿಂದ ದುಃಖಕ್ಕೆ ಅಸ್ತಿತ್ವವೇ ಉಳಿಯುವುದಿಲ್ಲ. ಒಂದು ಕೋಣೆಯೊಳಗ ಅಂಧಕಾರವನ್ನು ಕಲ್ಪಿಸಿಕೊಳ್ಳಿ. ನೀವು ದೀಪ ಹಚ್ಚಿದ ಕ್ಷಣದಲ್ಲಿ ಅಂಧಕಾರ ಮಾಯವಾಗುತ್ತದೆ. ಅದೇ ರೀತಿಯಲ್ಲಿ ಸಿದ್ಧಾರೂಢ ಅಜ್ಜಾರ ಸಾನ್ನಿಧ್ಯವೆಂಬ ದಿವ್ಯ ದೀಪ ಕ್ಷಣಾರ್ಧದಲ್ಲಿ ಅಜ್ಞಾನವನ್ನು ವಿಲೀನಗೊಳಿಸುತ್ತದೆ. ವರಬುಲತಾಪುರ ದೈವದಿಂದ ನಿರುತದಿ ವಾಸಿಸಿದಿ, ಗುರುವರ ನಿರುತದಿ ವಾಸಿಸಿದಿ. ಸಿದ್ಧಾರೂಢ ಅಜ್ಜಾರ ಕೇವಲ ಭೌತಿಕ ಸ್ಥಳವಾದ ಅಂದ್ರ ವರಬುಲತಾಪುರದಲ್ಲಿ ವಾಸಿಸ್ತಿರಲಿಲ್ಲ. ಅವರ ನಿಜವಾದ ಭಕ್ತರ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸಿದ್ದಾರೆ. ಗುರು ಒಂದು ಸ್ಥಳಕ್ಕೆ ಮಾತ್ರ ಸೀಮಿತವಾಗಿಲ್ಲ. ನಂಬಿಕೆ, ಭಕ್ತಿ ಮತ್ತು ಆತ್ಮಾನ್ವೇಷಣೆ ಇರುವ ಎಲ್ಲೆಡೆಯೂ ಅವನು ಇರುವನು. ಅವರ ಮಹಾಸಮಾಧಿಯ ನಂತರವೂ ಗುರುವಿನ ಸಾನ್ನಿಧ್ಯ ಅವರ ಉಪದೇಶಗಳು ಮತ್ತು ಜ್ಞಾನದಲ್ಲಿ ಜೀವಂತವಾಗಿರುತ್ತವೆ. ಗುರುಗೆ ನಾವು ಸಂಪೂರ್ಣವಾಗಿ ಶರಣಾದ್ರ ಕೇವಲ ದೇಹದಿಂದ ಅಲ್ಲ, ಸಂಪೂರ್ಣ ನಂಬಿಕೆಯಿಂದ ನಾವೇನಾದರೂ ಶರಣಾದ್ರ ನಮ್ಮ ಅಜ್ಞಾನ, ಭಯ ಮತ್ತು ಕಷ್ಟಗಳು ನಾಶವಾಗ್ತವೆ. ಗುರು ಶಾಶ್ವತವಾಗಿ ಇರುವಂಥವನು ಮತ್ತು ಸಮಯ ಸ್ಥಳದ ಮಿತಿಯನ್ನು ದಾಟಿ ಶ್ರದ್ಧಾವಂತ ಶಿಷ್ಯರಿಗೆ ದರ್ಶನವನ್ನು ಮತ್ತು ಮಾರ್ಗದರ್ಶನವನ್ನು ನೀಡುವಂಥವನು. ಇದು ಸಿದ್ಧಾರೂಢ ಸ್ವಾಮೀಜಿಯ ಮಂಗಳಾರತಿಯ ತಾತ್ಪರ್ಯ, ಶರಣಾಗತಿ, ಬೆಳಕಿನ ಮತ್ತು ಪರಿವರ್ತನೆಯ ಗೀತೆ. ಹರ್ ಹರ್ ಮಹಾದೇವ್. ಓಂ ಸಿದ್ಧಾರೂಢಾಯ ನಮಃ.